ಮಗಳ ನಡಿಯವ ಅಳಿ ಅಂದ್ರಿಗೆ ಫೋನ್ ಹಚ್ಚಿ ಬರೋಣ.
ಹ್ಞೂ ಬಾರಪ್ಪ ಹೋಗೋಣ. ಈಕಿಗೆ ಯಾಕೆ ಕರ್ಕೊಂಡು ಹೋಗ್ತೀರಿ? ಒಬ್ರ ಹಚ್ಚ ಬರ್ರಿ ಹೋಗ್ರಿ, ಮನ್ಯಾಗ ಕೆಲಸ ಇದಾವ.
ಇಷ್ಟೊತ್ತಿನ ಹೊರಗೆ ಕುಂತ್ ಮಾತಾಡತ್ತಿದ್ರಿ, ಕರ್ಕೊಂಡ್ ಹೋಗ್ತೀನಿ ಅಂದಾಗ ಕೆಲಸ ಐತೆ ನಿನಗೆ? ಏನ್ ಆಕೇತ್ ಕರ್ಕೊಂಡ್ ಹೋದ್ರ? ಅಕ್ಕನ್ ಜೋಡಿ ಮಾತಾಡ್ತಾಳ ಬಿಡು, ಭಾಳ ದಿನ ಆತು. ಅದ್ರಾಗು ನಂಗೆ ಅದು ಫೋನ್ ಅದು ಹಚ್ಚಾಕ್ ಬರೋದಿಲ್ಲ ಬಿಡೋದಿಲ್ಲ, ಕರ್ಕೊಂಡ್ ಹೋದ್ರ ನಂಬರ್ ಹೊಡೆದು ಹಚ್ಕೊಡ್ತಾಳ ಒಂದ್ ಸ್ವಲ್ಪ. ಮಗಳ ನಡಿಯವ ಹೋಗೋಣ.
ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಎಲ್ಲ ಅಂಗಡಿ ಹತ್ರ ಅಲ್ಲಿ ಹುಡುಗರು ಇರ್ತಾರ, ಹೋಗ್ರಿ. ಅವ್ರ ಕೈಯಾಗ ಪಟ್ಟಿ ಕೊಟ್ಟು ಹಚ್ಕೊಡ್ರಿ ಅಂದ್ರೆ ಒಂದ್ ಸ್ವಲ್ಪ ಹಚ್ಕೊಡ್ತಾರ.
ಇದ್ರ ಹಂಗ, ಇರ್ಲಿಲ್ಲ ಅಂದ್ರ ಮತ್ತೆ ವಾಪಸ್ ಬಂದ್ ಕರ್ಕೊಂಡ್ ಹೋಗೋದಾಕೈತಿ. ಎಲ್ ಮತ್ತ ಆಗ್ಲೆಲ್ಲ ಅಡ್ಡಾಡೋದು, ಹೋಗ್ ಬರ್ತೀವಿ ತಗೋ. ಮಗಳ ಚಪ್ಲಿ ಹಾಕು ಹೋಗುವ ಹೋಗೋಣ.
ಹ್ಞೂ ಅಪ್ಪ, ಈಗ ಹಾಕೊಂಡ್ ಬನ್ನಿ. ಹ್ಞೂ ಹೋಗ್ರಿ, ನನ್ನ ಮಾತೆಲ್ಲಿ ಕೇಳ್ತೀರಿ ನೀವು? ಈ ಮನ್ಯಾಗ ಅಪ್ಪ ಮಗಳದ ದರ್ಬಾರ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದವರವು ಇನ್ನು ನಾನು ಕಾಣೆ ಕಾಣೆ. ಅಲ್ರಿ, ಹಬ್ಬ ಆಗೈತೆ, ಎಲ್ಲ ಆಗೈತೆ, ಈಗ ಯಾಕೆ ಕರಿಯಾಕ ಹೋಗತ್ತೀರಿ ಅನ್ನತ್ತೀನಿ ನಾನು. ನಾನೇ ನಿಮ್ಮ ಮಗಳು ಬರೋದು ಬೇಡ ಅನ್ನತ್ತಿಲ್ಲ, ಒಳ್ಳೇದಕ್ಕ ಹೇಳತ್ತೀನಿ. ಹಬ್ಬದ ದಿನ ಕರೆದಿದ್ರೆ ಚಂದ ಇರ್ತೈತಿ. ಈಗ ಅವ್ರ ಅತ್ತೆ ಏನು ಅನ್ಕೊಳ್ಳಲ್ಲ ಹೇಳ್ರಿ, ಹಬ್ಬದ ದಿನ ಕರೆಯೋದು ಬಿಟ್ಟು ಎಲ್ಲ ಮುಗಿದ್ಮೇಲೆ ಕರೆಯತ್ತಾರಂತ ಅನ್ಕೊಳ್ಳೋದಿಲ್ಲ. ಮನ್ಯಾಗ ರೇಷನ್ ತಂದಿರೋದು ಎಲ್ಲ ನಿಚ್ಚಳ ಖಾಲಿ ಆಗ್ಬಿಟ್ಟೈತೆ. ಮಗಳು ಅಳಿಯಂದ್ರ ಬಂದ್ರೆ ಹಂಗೆ ಆಕೈತೆ. ಹೆಸರು ಬೇಳೆ, ತೊಗರಿ ಬೇಳೆ, ಎಣ್ಣೆ ಎಲ್ಲ ನಿಚ್ಚಳ ಖಾಲಿ ಆಗ್ಬಿಟ್ಟೈತೆ. ಈಗ ಅವು ಇವು ಹೋಳಿಗೆ ಚಕ್ಲಿ ಮಾಡಿ ನೋಡ್ರಿ ಏನು ಮಾಡ್ತೀರಿ. ಹೇಳೋದು ಹೇಳೇನಿ, ಕರಿಯೋಂಗಿದ್ರೆ ಕರೀರಿ, ಮತ್ತು ಇನ್ನೊಂದ್ಸಲ ಹೋಗಿ ಬೇಕಿದ್ರೆ ಸಂತೆ ಮಾಡ್ಕೊಂಡು ಬರುವಂತ್ರಿ, ಏನು ಮಾಡಕ್ಕೆ ಬರೋದಿಲ್ಲ. ಆರ್ತಿ ಓ ವಾ ಬನ್ನಿ. ಎಷ್ಟೊತ್ತ ಚಪ್ಲಿ ಹಾಕೊಂಡು ಬರಾಕ? ಗಡ ಗಡ ಹೋಗಿ ಬರ್ರಿ, ಹೋಗಿ ಫೋನ್ ಮಾಡಿ ಬರುವಂತ್ರಿ. ಆತಿರವ ಚಪ್ಲಿ ಬೆಲ್ಟ ಇದಾಗತ್ತಿಲ್ಲ. ಹ್ಮ್ ಈ ಕೆಳಗ ಹಾಕ್ಬಿಡ್ತೀನಿ. ಹ್ಮ್ ನಡಿಯಪ್ಪ ಹೋಗೋಣ. ಅಪ್ಪ ಯಾಕೆ ಹಿಂಗ್ ಕುಂತಾರ? ಅಪ್ಪ ಅಪ್ಪ.
ಹಾ ಬಂದೆ ಮಗಳ. ಹ್ಮ್ ನಡಿ ಹೋಗೋಣ.
ಯಾಕಪ್ಪ ಏನಾತ?
ಏನಾತ? ಏನಿಲ್ಲ, ಹೊಲದ ಯೋಚನೆ ಮಾಡತ್ತಿದ್ನಿ, ನೀನ್ ಬಂದ್ ಮಾತಾಡ್ಸಿದ್ ಗೊತ್ತಾಗಿಲ್ಲ ಮಗಳ. ಆತಾತೆ ನಡಿ ಹೋಗೋಣ. ಮಂಜುಳ ಬಾಗ್ಲಾಕು ಹೋಗ್ ಬರ್ತೀವಿ ನಾವು.
ಹ್ಞೂ ಹ್ಞೂ ಆತು ಹೋಗ್ರಿ.
ಅಂಗಡಿ ಬಾಗ್ಲೇನ್ ತೆಗ್ದಿದನ ಇಲ್ಲ ಇವನು. ಮಗಳ ಈ ಓನ್ಯಾಗಿಂದ ಹಾಸ್ ಹೋಗೋಣ, ಇಲ್ಲಾಂದ್ರೆ ಈಗ ಈ ಕಡೆಯಿಂದ ಹೋದ್ರ ಜಲ್ದಿ ಆಕೈತೆ, ಹಿಂಗ ಹೋಗೋಣ ಬಾ.
ಹ್ಞೂ ಹಿಂಗ ಹೋಗೋಣ ತಗೋ. ಅಪ್ಪ ಒಂದ್ ರೂಪಾಯಿ ಕಾಯಿನ್ ಇದಾವು.
ಚಿಲ್ರೆ ಇದ್ದಂಗಿಲ್ಲವ ನನ್ನ ಹತ್ರಕ್ಕೆ. ಐವತ್ತು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ನೋಟ್ ಐತೆ, ಕೊಡ್ತಾರ ಬಾ ಅಲ್ಲಿ. ಫೋನ್ ಮಾಡ್ತೀವಂದ್ರ ಹತ್ತು ರೂಪಾಯಿ ಕೊಟ್ರ ಚಿಲ್ರೆ ಕೊಡ್ತಾರ ಅವ್ರ.
ಅಪ್ಪ ಬರ್ಬೇಕಾದ್ರೆ ನಂಗೆ ಕುರ್ಕುರೆ ಪಾಕೆಟು, ಬೋಟಿ, ರಸಗುಲ್ಲ ಎಲ್ಲ ಕೊಡ್ಸಪ್ಪ.
ಕೊಡಸ್ತೀನಿ ಬಾರವ್ವ, ನಿನಗಿಲ್ಲ ಅಂತಿನ ಹೇಳು. ಏನ್ ಬೇಕು ನಿನಗ? ಇಪ್ಪತ್ತು ರೂಪಾಯ್ದು ಏನ್ ಬೇಕಾ ತಗೋ ನೀನ್.
ಹ್ಞೂ ಆತಪ್ಪ, ನಡಿ ಹೋಗೋಣ.
ಹಿಂಗ ಅಡ್ಡದಾರಿಲೇ ಹೋಗೋಣ ಬಾ. ಮತ್ತು ಓನ್ಯಾಗಿಂದ ಆಸ್ ಹೋದ್ರ ಅಲ್ಲಿ ಅವ್ರು ಇವ್ರು ಮಾತಾಡ್ಕೊಂತ ನಿಂದಿರ್ತಾರ, ಮತ್ತೆ ಲೇಟ್ ಆಗ್ಬಿಡ್ತೈತಿ ಬರಾಕ. ಜಲ್ದಿ ಹೋಗಿ ಫೋನ್ ಮಾಡಿ ಬರೋಣ. ಬರಾಕ್ ಕೇಳ್ಬೇಕು ಏನಂತಾರ ಏನು. ಫೋನ್ ಮಾಡಂತ ಹೇಳಿದ್ನಿ, ಮರ್ತ ಬಿಟ್ಟಾರ ಅಳಿ ಅಂದ್ರ.
ಏನೋ ಚುಚ್ದಂಗ ಆತ, ಹ್ಮ್ ಕಲ್ಲಿರ್ಬೇಕು.
ಈ ಕಡೆಯಿಂದ ಬಾರಪ್ಪ, ನೋಡಲ್ಲ ಎಷ್ಟೊಂದು ಮುಳ್ಳಿದಾವ. ಚಪ್ಲಿ ಯಾಕೆ ಹಾಕೊಂಡ್ ಬಂದಿಲ್ಲ ನೀನು?
ನಡಿತೈತ್ ಬಾರವ, ಹೊಲ್ದಾಗ ಚಪಲಿ ಇಲ್ದಂಗ ನಡಿತೀವಿ ನಾವು. ಮತ್ತೆ ಇಲ್ಲಿ ಊರಾಗ ಎಲ್ಲಿ ಚಪ್ಪಲಿ ಹಾಕೊಂಡ್ ಆಟಾಡೋದಂತ ಹಂಗ ಬಂದ್ನಿ. ಹಿಂಗ ಹೋಗೋಣ ಏನ್ ಹಿಂಗ ಸಂಧ್ಯಾಗಿಂದ ಆಸೆ ಹೋದ್ರ ಜಲ್ದಿ ಆಕೇತಿ. ಬಾರವ ಹಿಂಗ ಹೋಗೋಣ.
ಪಟ್ಟಿ ಕೊಡಪ್ಪ, ನಾನು ಇಟ್ಕೋತೀನಿ. ಐ ಅಲ್ಲಿ ನೋಡಪ್ಪ, ಹುಂಜ ಹೋಗತೈತೆ. ಕೊ ಕೊ ಕೊ
ಹ್ಮ್ ನೋಡಿದ್ನವ, ಹಿಡ್ಕೊಂಡ್ ಹೋಗೋಣ ಮನ್ಯಾಗ.
ಬ್ಯಾಡಪ್ಪ, ಪಾಪ ಯಾರ್ದ ಏನ ಹುಂಜ ನಾವ್ ಹಿಡ್ಕೊಂಡೋದ್ರೆ ಅಷ್ಟ, ಆಮೇಲೆ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಒಳಗೆ ಹಾಕ್ಬಿಡ್ತಾರೆ. ಅಪ್ಪ ಅಪ್ಪ, ಅದ ಅಂಗಡಿ
ಪೊಲೀಸ್ ಸ್ಟೇಷನ್ ಒಳಗೆ ಯಾಕೆ ಹಾಕ್ತಾರೆ? ಎಷ್ಟೋ ಮಂದಿ ಹುಂಜ ಕೋಳಿ ಕೊಯ್ ತಿಂತಾರ ಕದ್ದು. ಬ್ಯಾಡ್ ಬರವ, ಬೇರೆಯವ್ರದ್ದು ಯಾಕೆ ಬೇಕು ನಮ್ಗೆ. ಹ್ಮ್ ಹ್ಮ್ ಅದ ಶೇಖರಪ್ಪ ಅಂಗಡಿ. ಕಾಯಿನ್ ಬೂತ್ ಇದ್ದಂಗ ಐತ ನೋಡವ, ಕಾಣತಿಲ್ಲ ನನ್ಗ.
ಹ್ಞೂ ಆಯ್ತಪ್ಪ, ಕಾಯಿನ್ ಬೂತ್ ಕೆಂಪಗೂ ಹೊರಗಿಟ್ಟಿದಾರ ನೋಡು. ಹ್ಞೂ ಅದ ಅದೇ. ಹಾಯ್, ನಾನು ನಿಮ್ಮೆಲ್ಲರ ಪ್ರೀತಿಯ ಆರತಿ ಮಾತಾಡ್ತಿರೋದ್ರಿ. ಎಲ್ಲರೂ ಹೇಗಿದ್ದೀರಿ? ನಿನ್ನೆ ನಾನು ಅರ್ಜೆಂಟ್ ಒಳಗೆ ಮಾತಾಡ್ಸಕ್ಕೆ ಆಗಿಲ್ರಿ, ಅದಕ್ಕೆ ಮಾತಾಡ್ಸತೀನಿ. ಎಲ್ಲರದು ಚಹಾ ಆತೇನ್ರಿ? ನಮ್ದು ಇನ್ನೂ ಆಗಿಲ್ಲ. ಈಗ ಕಾಯಿನ್ ಬೂತ್ ಅಂದ್ರೆ ಲ್ಯಾಂಡ್ ಲೈನ್ ಒಳಗೆ ನಮ್ಮ ಅಕ್ಕ ಭಾವಂಗೆ ಕಾಲ್ ಮಾಡಕ್ಕೆ ಹೋಗತ್ತೀವ್ರಿ. ಅಪ್ಪ ನಾನು ಕಾಲ್ ಮಾಡಿ ಬಂದು ಚಹಾ ಕುಡಿತೀವ್ರಿ. ಬರ್ರಿ ಹೋಗೋಣ. ಲ್ಯಾಂಡ್ ಲೈನ್ ಯಾರ್ಯಾರೆಲ್ಲ ಬಳಸಿದಿರಿ? ಅವಾಗಿನ ಕಾಲನ ಚಂದ ಅಲ್ರಿ. ಲ್ಯಾಂಡ್ ಲೈನ್ ಇದ್ದಾಗ ಅಷ್ಟು ನಿಮಿಷ ಮಾತಾಡೋದಕ್ಕೆ ಅಯ್ಯೋ ಇನ್ನೇನು ಅದು ಅಷ್ಟು ಸೆಕೆಂಡ್ ಮುಗಿಯಕ್ಕೆ ಬಂತು ಅಂತ ಅರ್ಜೆ ಅರ್ಜೆಂಟಲ್ಲಿ ಮಾತಾಡ್ತಿದ್ವಿ ರೀ. ಆ ದಿನಗಳೇ ಎಷ್ಟೋ ಚಂದ ಅನಿಸ್ತೈತ್ರಿ. ಅದಾದ್ಮೇಲೆ ಕಾರ್ಡ್ ಬರ್ತೈತ್ರಿ, ಏರ್ಟೆಲ್ ಕಾರ್ಡ್ ಹಿಂಗೆ ಕೆರೆದು ಅದ್ರಲ್ಲಿ ನಂಬರ್ ಇರ್ತಿತ್ತು. ಅದನ್ನು ನಾವು ಹತ್ತು ರೂಪಾಯಿ ಹಾಕೊಂಡು ಏರ್ಟೆಲ್ ಕಾರ್ಡ್ ಮಾತಾಡ್ತಿದ್ವಿ ರೀ. ಅದು ಅದು ಒಂಥರ ಚಂದ ಇತ್ತು. ಲ್ಯಾಂಡ್ಲೈನು, ಏರ್ಟೆಲ್ಲು, ಈಗ ಸ್ಕ್ರೀನ್ ಟಚ್ ಮೊಬೈಲು, ಎಷ್ಟು ಬೇಕಾದಷ್ಟು ಮಾತಾಡ್ಬೋದು, ಅನ್ಲಿಮಿಟೆಡ್ ಎಲ್ಲ ಇದ್ದರೂ ಒಬ್ರಿಗೊಬ್ರು ಮಾತಾಡತ್ತಿಲ್ರಿ. ಈ ಥರ ಕಾಲಗಳು ಬಂದಿದಾವ್ರಿ. ಎಷ್ಟಾಗ್ತೈತೆ ಅಷ್ಟು ನಿಮ್ಮವರಿಗೋಸ್ಕರ ನೀವು ಟೈಮ್ನ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ, ಆಯ್ತಾ? ಬರ್ರಿ.
ಅಂಗಡಿ ಒಳಗೆ ಯಾರು ಇದ್ದಂಗಿಲ್ಲಲ್ಲ ಇವ್ರು. ಶೇಖರಪ್ಪ, ಓ ಶೇಖರಪ್ಪ, ಅಂಗಡ್ಯಾಗ ಯಾರೋ ಬಂದಂಗಿದ್ದಾರೆ. ಓ ಬನ್ನಿ ರೀ ಬನ್ನಿ. ವಿಠಲ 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 ಹರೇ ಓ ವಿಠಲ. ಯಾರು ಬಂದಿದ್ದಾರೆ? ಓ ರಾಮಪ್ಪ, ನೀನ್ ಏನಪ್ಪ ಇಷ್ಟ ದೂರ ಬಂದ್ಬಿಟ್ಟಿಯಲ್ಲ? ರಾಮ್ ರಾಮ್. ರಾಮ್ ರಾಮ್ ಶೇಖರಪ್ಪ, ಆರಾಮಿದಿ? ಹ್ಮ್ ನಾನು ಆರಾಮಿದ್ದೀನಿ ರಾಮಪ್ಪ. ಏನ್ ಇಷ್ಟ ದೂರ ಬಂದ್ಬಿಟ್ಟಿಯಲ್ಲ? ನಾನು ಯಾರ್ ಹೋಗತ್ತಾರ ಅನ್ನತೀನಿ, ನೋಡಿದ್ರ ನೀನ್ ಬಂದಿ. ಏನ್ ಕೊಡ್ಬೇಕು? ಏನ್ ಮಾಡೋದಪ್ಪ, ನಮ್ಮ ಓನ್ಯಾಗ ಇಂಥವ್ ಫೋನ್ ಇಲ್ಲಲ್ಲ, ಮತ್ತ ನಿಮ್ಮ ಮನೆಗ ಬರ್ಬೇಕು. ನಮ್ಮ ಅಳಿಯಂದ್ರಿಗೆ ಒಂದ್ ಸ್ವಲ್ಪ ಫೋನ್ ಹಚ್ಬೇಕಿತ್ತು. ಫೋನ್ ಚಾಲು ಐತಿದ್ದು? ಹೌದೇನ್? ಹ್ಮ್ ಹ್ಮ್ ಮಾಡ್ರಿ ಮಾಡ್ರಿ. ಬಂದ್ ಬಿದ್ದಿತ್ತದ ಇಷ್ಟ ದಿನ, ಮೊನ್ನೆ ಹೋಗಿ ರಿಪೇರಿ ಮಾಡ್ಸ್ಕೊಂಡ್ ಬಂದೀನಿ. ನಂಬರ್ ಐತಾ ಇದು? ಚಿಲ್ರೆ ಐತಾ? ನಂಬರ್ ಒಂದ್ ಐತೆ, ಚಿಲ್ರೆ ಇಲ್ಲ. ಹತ್ತು ರೂಪಾಯಿ ನೋಟ್ ಐತೆ, ಹತ್ತು ರೂಪಾಯಿ ಕೊಡ್ತೀನಿ, ಹತ್ತು ರೂಪಾಯಿ ಚಿಲ್ರೆ ಕೊಡೋದು. ಏನ್ ಒಂದೊಂದ್ ರೂಪಾಯಿ ಹಾಕ್ಬೇಕಿದ್ರಾಗ? ಹ್ಮ್ ಒಂದೊಂದ್ ರೂಪಾಯಿ ಹಾಕ್ಬೇಕು. ಹತ್ತು ರೂಪಾಯಿ ಕೊಡ್ತೀನಿ ನೋಡ್, ಎಷ್ಟ್ ಆಕೈತೆ ಅಷ್ಟ್ ಮಾತಾಡ್ರಿ. ರಾಮಪ್ಪ, ನಿನ್ ಮಗಳ ಇವಳು?
ಹ್ಞೂ, ನನ್ನ ಮಗಳು ನೋಡಿ, ಇವಳು ಸಣ್ಣ ಮಗಳು. ದೊಡ್ಡ ಮಗಳು ಮದ್ವೆ ಮಾಡ್ಕೊಟ್ಟಿವಿ, ಈಕಿ ಸಣ್ಣಾಕಿ ಈಕಿ. ಹೌದೇನ? ನಾನು ಈಕಿನ ದೊಡ್ಡಾಕಿ ಮಾಡೀನಿ. ನೋಡಪ್ಪ, ಹೆಣ್ಮಕ್ಳು ಎಷ್ಟು ಬೇಗ ಬೆಳಿತಾರೆ. ಹ್ಮ್ ಇನ್ನೇನ್ ಗಂಡು ಹುಡುಕ್ಬೇಕು. ಹ್ಞೂ, ಮಾಡೋಣ ಮಾಡೋಣ. ಇನ್ನೂ ಸಣ್ಣಾಕಿ ಅದಾಳ, ಹತ್ತನೇ ಕ್ಲಾಸ್ ಓದಾತಾಳೆ, ಇನ್ನೂ ಲೇಟ್. ಒಳ್ಳೆ ಹಳೆ ಅಂದ್ರೆ ಸಿಕ್ಕಿದ್ರ ಮಾಡ್ಕೊಡೋದ, ಏನಂತಿ? ಒಳ್ಳೆ ಹಳೆ ಅಂದ್ರೆ ಸಿಕ್ಕಿದ್ರ ಮಾಡ್ಕೊಟ್ರ ಆತ್ ತಗೋ. ಓದ್ಸಪ್ಪ, ಇವಾಗಿನ ಕಾಲದ ಹೆಣ್ಮಕ್ಳು ಯಾರ್ ಜಲ್ದಿ ಮದುವೆ ಮಾಡ್ಕೊಳತ್ತಾರ? ಓದ ಮುಖ್ಯ, ಓದಿಸ್ಬೇಕು ಹುಡುಗರಿಗೆ. ಹುಡುಗಿ ಆಗ್ಲಿ ಹುಡುಗ ಆಗ್ಲಿ ಓದಿಸ್ಬೇಕು ಮೊದ್ಲು. ಆತಾತೆ, ಏನ್ ಹತ್ತು ರೂಪಾಯಿ ಚಿಲ್ಲರೆ ಕೊಡ್ಲಿ ನಿನಗೆ? ಓದಿಸ್ತೀನಪ್ಪ ನನ್ನ ಮಗಳಿಗೆ, ಎಷ್ಟು ಓದ್ತಾಳ ಅಷ್ಟು ಓದ್ಲಿ. ಆತಾತೆ, ಹತ್ತು ರೂಪಾಯಿ ಚಿಲ್ಲರೆ ಕೊಡು, ಆಮೇಲೆ ನೋಡೋಣ. ಹೋಗ್ಬೇಕಾದ್ರೆ ತಿನ್ನಾಕ ತಗೋತಾಳ ಅಂತಕಿ. ಈಗ ಸದ್ಯಕ್ಕೆ ಫೋನ್ ಮಾಡಕಷ್ಟ ಕೊಡು. ಆರ್ತಿ ಮಗಳ, ಅದ್ರಾಗ ರಾಜು ಅಂತ ಹೆಸರಿಂದ ಐತ್ ನೋಡ್ ನಂಬರ್, ತೆಗಿಯದು.
ಹ್ಮ್ ರಾಜು. ಹ್ಮ್ ಇಲ್ಲ ಐತಪ್ಪ.
ಐತೆ, ಹ್ಮ್ ಅದಕ್ಕ ಮಾಡವ. ರಾಮಪ್ಪ, ಈ ತಗೋ ಚಿಲ್ರೆ. ಹ್ಮ್ ಕೊಡಪ್ಪ. ಎಷ್ಟ್? ಹತ್ತು ರೂಪಾಯಿ ಐತೆ? ಹತ್ತು ರೂಪಾಯಿ ಐತ್ ನೋಡ್. ಹೋಗ್ಬೇಕಾದ್ರ ಮಾತಾಡ್ಸ್ರಿ, ಆ? ಒಳಗಿರ್ತೀನಿ ನಾನು, ಒಂದ್ ಸ್ವಲ್ಪ ಕೆಲ್ಸ ಐತ್ ನನ್ಗೆ. ಹ್ಮ್ ಹ್ಮ್ ಮಾತಾಡ್ಸ್ತೀನಿ ಹೋಗ್. ಹೋಗ್ಬೇಕಾದ್ರ ತಿನ್ನಾಕ ತಗೋತೀನಿ ಅನ್ನತಿದ್ಲಿ, ಮಾತಾಡಾದ್ರೆ ಫೋನ್ ಇಟ್ಟು ಮಾತಾಡ್ಸ್ತೀವಿ. ಹ್ಮ್ ಆತ ತಗೋ. ಹೋಗ ಮಗಳ, ತಗೊಳವ ಇದು ಒಂದ್ ರೂಪಾಯಿ. ಒಂದ್ ರೂಪಾಯಿ ಹಾಕಿ ಒತ್ತೋದೆ ನಂಬರ್ ಏನ? ಆಮೇಲೆ ನಂಬರ್ ಒತ್ತಿ ಒಂದ್ ರೂಪಾಯಿ ಹಾಕೋದಿದು.
ನೋಡಿ, ಹಿಂಗ ಒಂದ್ ರೂಪಾಯಿ ಹಾಕಿ ನಂಬರ್ ಹೊತ್ತದ. ಬುಕ್ ಕೊಡಿಲ್ಲಿ. ಹಂಗ ಹಿಡಿಯಪ್ಪ. ಎಷ್ಟೈತೆ? ಒಂಬತ್ತು ಒಂಬತ್ತು ಹ್ಮ್, ಐದು ಆರು ಹ್ಮ್, ಏಳು ಎಂಟು ನಾನು ಆರು ನಾಲ್ಕು. ಹ್ಞೂ ಸರಿ, ನೋಡೋಣ, ರಿಂಗ್ ಆಗತೈತ ಇಲ್ಲ ಇದು. ಹ್ಮ್, ಏನು ಟ್ವಿಂಕ್ ಟ್ವಿಂಕ್ ಅನ್ನತೈತಪ್ಪ.
ಹೋಗತಿಲ್ಲ ಫೋನ್?
ಅವಾಗ ಟ್ವಿಂಕ್ ಟ್ವಿಂಕ್ ಅನ್ನತೈತೆ. ಹ್ಞೂ, ಈಗ ರಿಂಗ್ ಆಗತೈತಪ್ಪ.
ಯಾರಿದು? ಅನ್ನೋನ್ ನಂಬರಿಂದ ಕಾಲ್ ಬರತೈತೆ, ರಿಸೀವ್ ಮಾಡಿ ನೋಡ್ತೀನಿ ಇರು.
ಎತ್ತಿದ್ರಪ್ಪ. ಹಲೋ.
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 ಯಾರಿದ ಹಲೋ ಹಲೋ ಅಷ್ಟ ಅನ್ನತ್ತಾರ? ಹಲೋ, ಯಾರು?
ಬಾವಂಗ್ ನಾನು ಯಾರಂತಾನೆ ಗುರು ಸಿಗ್ಲಿಲ್ಲಪ್ಪ, ಸ್ವಲ್ಪ ಆಟಾಡ್ತೀನಿ ಇರು. ಹಲೋ.
ಹಾ, ಕೇಳ್ಸಾತೈತ್, ಹೇಳ್ರಿ, ಯಾರು? ಮಾತಾಡವ ಪಾಪ, ಆಟಾಡ್ಸ್ಬೇಡ. ಹಳೇಂದ್ರ, ಓಹೋ, ಈಗ ಗೊತ್ತಾತ, ಆರ್ತಿ ಅಲ್ಲ ಮಾತಾಡೋದು?
ಏನಪ್ಪ ನೀನ್ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂದ್ರ ಕೂಗಬಿಟ್ಟು ನೋಡಲ್ ಗೊತ್ತಾತವ್ರಿಗೆ. ಹ್ಞೂ ಬಾವ, ನಾನು ಆರಾಮಿದ್ದೀರಿ?
ಹ್ಮ್, ನಾವು ಆರಾಮಿದೇವ್ ನೋಡಿ. ಆ ನಾವ್ ನಂಬರಿಂದ ಯಾವ ಹುಡುಗಿ ಕಾಲ್ ಮಾಡಿದಾಳ ನನ್ಗ ಅನ್ನತೀನಿ, ನೋಡಿದ್ರ ನೀನ್. ಆ, ಮಾವ ಅತ್ತೆ ಅದು ಎಲ್ರು ಆರಾಮಿದಾರೆ?
ಹ್ಞೂ ಬಾವ, ನಾವೆಲ್ಲರೂ ಆರಾಮಿದೀವ್ರಿ. ಅವ್ವ ಮನ್ಯಾಗಿದ್ದಾರೆ, ಅಪ್ಪ ಇಲ್ಲಿ ನನ್ನ ಜೋಡಿ ಇದಾರೆ. ಗಂಗಾ ಅಕ್ಕ, ಪುಟ್ಟಿ, ಗುಂಡ, ಅತ್ತೆ, ಮಾವ ಎಲ್ರೂ ಆರಾಮಿದಾರ್ರಿ.
ಎಲ್ರು ಆರಾಮಿದೀವಿ ನೋಡ್. ಅಮ್ಮ ಇಲ್ಲ ಕೂತಿದ್ದಾರೆ, ಗಂಗಾ ಇಷ್ಟೊತ್ತು ಇಲ್ಲ ಕೂತಿದ್ಲು, ಈಗ ಒಳಗ್ ಹೋದ್ಲು ನೋಡಿ, ಏನೋ ಮಾಡ್ತೀನಂತೆ. ಪುಟ್ಟಿ ಗುಂಡ ಶಾಲೆಗೆ ಹೋಗಿದ್ದಾರೆ, ಅಪ್ಪ ಇಲ್ಲ ಊರ್ ಮುಂದಕ್ಕೆ ಹೋಗಿ ಬರ್ತೇನಂತ ಹೋಗಿದ್ದಾರೆ. ಯಾಕ, ನಿಮ್ ಶಾಲೆ ಚಾಲೂ ಆಗಿಲ್ಲ?
ಸರ್ ಟೀಚರ್ ಅದು ಗಂತಿ ಮಾಡಕ್ ಹೋಗತ್ತಾರೆ, ಅದಕ್ಕೆ ಚಾಲು ಆಗಿಲ್ಲ. ನಾಳೆ ನಾಡದ್ರಿಂದ ಬರ್ರಿ ಅಂತ ಹೇಳಿದಾರೆ. ಇಲ್ಲ, ಅಪ್ಪನ ಕೈಯಾಗ ಕೊಡ್ತೀನಿ ನೋಡ್ರಿ ಬಾವ.
ಹೌದೇನ್? ಹ್ಮ್ ಹ್ಮ್ ಆತ್ ಕೊಡು.
ಹಲೋ ಹಳೆ ಅಂದ್ರೆ ಆರಾಮಿದ್ದೀರಿ? ನಾವು ಆರಾಮಿದೀವ್ರಿ ಮಾವ. ಇಷ್ಟೊತ್ ನಿಮ್ದ ಮಾತಾಡತ್ತಿದೀವ್ರಿ, ಅವತ್ ಫೋನ್ ನಂಬರ್ ಕೊಟ್ಟಿದ್ರಿ, ಬಿಸಿ ಒಳಗ್ ಮರ್ತ ಬಿಟ್ನಿ ನಾನು. ಹೌದ್ರಿ, ಇರ್ಲಿ ತಗೊಳ್ರಿ, ನಡಿತೈತೆ ಅನ್ಕೊಂಡಿ ನಾನು. ಹಬ್ಬದಾಗ ಆ ಕಡೆ ಈ ಕಡೆ ಕೆಲ್ಸ ಇರ್ತಾವ, ಅದಕ್ಕ ಮರ್ತಿರ್ತಾರಂತ. ನಡಿ ಮಗಳವ್ರನ್ನ ಮಾಡ್ಬರೋ ನಾವ್ ಅಂದ್ರ ಅಂತ ಬಂದ್ ಮಾಡಿದ್ನಿ ನೋಡ್ರಿ. ಈಗ ಗಂಗಾ ಎಲ್ಲಿದ್ದಾಳೆ? ಹೌದ್ರಿ, ಬಿಸಿ ಆಗ್ಬಿಟ್ನಿ ಅವತ್ತ, ಅದಕ್ಕ ಮಾಡಕ್ಕಾಗಿಲ್ಲ. ಗಂಗಾ ಇದಾಳ್ರಿ, ಒಳಗ್ ಹೋಗಿದ್ದಾಳೆ. ಗಂಗಾ, ಗಂಗಾ. ಹ್ಮ್ ಹ್ಮ್ ಕೊಡ್ರಿ. ಮತ್ತೆ ಎಲ್ರು ಆರಾಮಿದ್ದೀರಿ?
ನಮಸ್ಕಾರ ಅಪ್ಪ, ಎಲ್ಲರದು ಊಟ ಅದು ಆತ್ರಿ? ಏನ್ರಿ ಗಿರಿಜಕ್ಕ, ವಿಡಿಯೋ ನೋಡಾತಿದ್ವಿ, ಮಧ್ಯಕ್ಕೆ ಯಾಕೆ ಬಂದ್ ಮಾತಾಡತ್ತೀರಿ ಅನ್ನತ್ತೀರಿ. ಮಧ್ಯಕ್ಕಲ್ರಿ, ಲಾಸ್ಟಿಗೆ ಮಾತಾಡತ್ತೀನಿ. ಯಾಕಂದ್ರೆ ಈ ವಿಡಿಯೋನ ಇಲ್ಲಿಗ ಮುಗ್ಸಾತೀನಿ ರೀ. ನಿನ್ನೆ ಹೇಳಿದ್ನಲ್ರಿ, ಭಾರತಾಂಬೆ ಡ್ರೆಸ್ ಸಿಗಾತಿಲ್ಲ, ಸ್ವಲ್ಪ ಟೆನ್ಷನ್ ಆಗಿತ್ತಂತೆ. ಇವತ್ತು ಸಿಕ್ಕೈತ್ರಿ ನಮ್ಮ ಪುಣ್ಯಕ್ಕೆ ಭಾರತಾಂಬೆ ಡ್ರೆಸ್ ಸಿಕ್ಕೈತೆ. ಅದನ್ನ ತಗೊಂಡ್ ಬರಕ್ ಹೋಗ್ಬೇಕ್ರಿ. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ನಾನು ದೊಡ್ಡ ವಿಡಿಯೋ ಮಾಡ್ಬೇಕಂದ್ರೆ ಎಕ್ಸ್ಪೋರ್ಟ್ ಆಗಲ್ಲ, ಅದು ಟ್ವಿನ್ ಕ್ರಾಪ್ ಟ್ಯಾಪ್ ಭಾಳ ಪ್ರಾಬ್ಲಮ್ ಆಗ್ತೈತೆ. ಆತ್ರಿಯಪ್ಪ, ಇಷ್ಟ ಹೇಳೋದಿತ್ತು. ಎಲ್ಲರದು ಊಟ ಆಯ್ತು ಅನ್ಕೊಳತೀನಿ. ಆ, ನಾವು ಹೋಗಿ ಬಂದು ಮತ್ತೆ ಅಡುಗೆ ಮಾಡ್ಬೇಕ್ರಿ. ಅಡುಗೆ ಮಾಡಿ ಈ ವಿಡಿಯೋ ಇನ್ಶಾಟ್ ಆ್ಯಪಲ್ಲಿ ಎಡಿಟಿಂಗ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ಬೇಕ್ರಿ. ಈ ವಿಡಿಯೋ ಇವತ್ತು ಬರ್ತೈತಾ ಇಲ್ಲ ನಾಳೆ ಬರ್ತೈತಾ, ಯಾವತ್ತು ಬರ್ತೈತೆ ಗೊತ್ತಿಲ್ಲ. ಆದ್ರೆ ನಾನು ಯಾವಾಗ ಎಡಿಟಿಂಗ್ ಆಗಿ ಯಾವಾಗ ಕಂಪ್ಲೀಟ್ ಆಗುತ್ತೆ ಅವಾಗನ ಅಪ್ಲೋಡ್ ಮಾಡಿಬಿಡ್ತೀನಿ ರೀ. ಅದು ವ್ಯೂಸ್ ಬರಲಿ ಬರದೇ ಇರಲಿ, ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಅಪ್ಲೋಡ್ ಮಾಡ್ತೀನಿ ನಾನು ಅಂತವಳು ನಾನು. ಹ್ಞೂ ಆತ್ರಿಯಪ್ಪ, ಬರೋಣ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ನಾನು. ಒಂದ್ ಸ್ವಲ್ಪ ಕೆಲಸ ಐತೆ, ರೆಡಿ ಆಗ್ಬೇಕು ಈಗ. ಬರೋಣ್ರಿ. ಟಾಟಾ, ಬಾಯ್ ಬಾಯ್. ವಿಡಿಯೋನ ಲೈಕ್ ಮಾಡ್ರಿ. ಹ್ಞೂ, ಬಾಯ್.